ಹಾಯ್ ಎವ್ರಿವನ್, ಬೇಸಿಗೆ ಬಂತು, ಏನಪ್ಪ ಮಾಡೋದು ಅಂತ ತಲೆ ಬಿಸಿ ಆಗ್ತಾ ಇದೆಯಾ? ನಿಮ್ಮ ತಲೆ ಬಿಸಿನ ತಂಪು ಮಾಡೋದಕ್ಕೆ ಅಂತಲೇ ಈ ಒಂದು ರೆಸಿಪಿನ ನಾನಿವತ್ತು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ. ಹಾಗೆ ಯಾ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಾನು ಮಾಡೋ ಪ್ರತಿಯೊಂದು ವೀಡಿಯೋಸ್ನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಈ ರೆಸಿಪಿ ಬಂದುಬಿಟ್ಟು Raagi halu ಅಂತ ಹೇಳಿಬಿಟ್ಟು ನಿಮಗೆಲ್ಲ ಗೊತ್ತೇ ಇರ್ಬೋದು. ಹಾಗೆ ಇದು ದೇಹಕ್ಕೆ ತುಂಬ ಅಂದರೆ ತುಂಬಾ ತಂಪು, ಈ ಬಿಸಿಲಿಗಂತೂ ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ನಮ್ಮ ದೇಹನ ಎಷ್ಟು ಕೂಲಾಗಿ ಇಟ್ಕೊಳ್ತೀವೋ ಈ ಟೈಮಲ್ಲಿ ಅಷ್ಟೇ ಒಳ್ಳೆಯದು. ಸೊ ಈ ರೆಸಿಪಿ ಅಂತೂ ಮಿಸ್ ಮಾಡ್ದೇ ನೋಡಿ, ನೀವು ಮನೆಯಲ್ಲಿ ಮಾಡಿ ಟ್ರೈ ಮಾಡಿ ಕುಡೀರಿ, ಆಯಿತಾ? ಸೊ ಇದಕ್ಕೆ ನಾವು ರಾಗಿನ ಒಂದು ಗ್ಲಾಸಷ್ಟು ರಾಗಿನ ನಾನು ಓವರ್ ನೈಟ್ ಸೋಕ್ ಮಾಡಿದ್ದೀನಿ, ನೆನೆಸ್ಕೊಂಡಿದ್ದೀನಿ. ಸೊ ನೀವು ಸ್ವಲ್ಪ ಅದನ್ನು ಚೆನ್ನಾಗಿ ಜಾಲಿಸ್ಬಿಟ್ಟು ಅದಾದಮೇಲೆ ಮಿಕ್ಸಿಗೆ ಹಾಕ್ಕೊಳ್ಬೇಕಾಗುತ್ತೆ, ಇಲ್ಲಾಂದರೆ ಅದರಲ್ಲಿ ತುಂಬ ಡಸ್ಟ್ ಎಲ್ಲ ಇರುತ್ತೆ. ಸೊ ಒಂದು ಸರಿ ಚೆನ್ನಾಗಿ ಒಂದು ಎರಡು ಮೂರು ಸರಿ ಅದನ್ನು ತೊಳೆದು ಅದಾದಮೇಲೆ ಜಾಲಿಸ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಳ್ಳಿ ಈ ರೀತಿ. ಇಲ್ಲಿ ಒಂದು ಕಪ್ ರಾಗಿನೇ ನಮಗೆ ಒಂದು ನಾಲ್ಕು ಗ್ಲಾಸಷ್ಟು Raagi halu ಸಿಗುತ್ತೆ. ಸೊ ನೀವು ಎಷ್ಟು ಕ್ವಾಂಟಿಟಿಗೆ ಬೇಕೋ ಅಷ್ಟನ್ನು ಮಾಡ್ಕೊಳ್ಬೋದು. ಸೊ ನಾನು ಇದಕ್ಕೆ ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ತೀನಿ. ಸ್ವಲ್ಪ ರುಬ್ಕೊಂಡಾದಮೇಲೆ ಮತ್ತೆ ಬೇಕಿದ್ರೆ ನೀವು ನೀರನ್ನು ಆ್ಯಡ್ ಮಾಡ್ಕೊಳ್ಬೋದು. ಒಂದು ಎರಡು ಮೂರು ರೌಂಡ್ ರುಬ್ಬಿದ ಮೇಲೆ ಇದಕ್ಕೆ ನಾನು ತುರಿದಿರೋಂಥ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ. ನೀವು ಸ್ವೀಟ್ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಬೆಲ್ಲನ ತುರಿದ್ಬಿಟ್ಟು ಹಾಕ್ಕೊಳ್ಬೋದು. ನಾನೀಗ ಚೆನ್ನಾಗಿ ಮಿಕ್ಸಿಯಲ್ಲಿ ರುಬ್ಕೊಂಡಾದಮೇಲೆ ಇದನ್ನು ಸ್ವಲ್ಪ ಸ್ವಲ್ಪನೇ ಜಾಲರಿಯಲ್ಲಿ ಹಾಕಿ ಸೋಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಒಂದು ಕ್ಲೀನಾಗಿರೋವಂಥ ಕಾಟನ್ ಬಟ್ಟೆನಲ್ಲಿ ಹಾಕಿ ಸೋಸ್ಕೊಳ್ಬೋದು. ಬಟ್ ನಾನು ಕ್ವಾಂಟಿಟಿ ಸ್ವಲ್ಪ ಕಡಿಮೆನೇ ಮಾಡ್ಕೊಂಡಿರೋದ್ರಿಂದ ನಾನು ಈ ರೀತಿ ಜಾಲರಿನಲ್ಲೇ ಸೋಸ್ಕೊಳ್ತಾ ಇದ್ದೀನಿ. ನೀಟಾಗಿ ಸ್ವಲ್ಪ ಎರಡು ಮೂರು ರೌಂಡ್ ಈ ರೀತಿ ತಿರುಗಿಸಿದ್ರೆ ಅದು ಕ್ಲೀನಾಗಿ ಬರುತ್ತೆ ನಿಮಗೆ Raagi halu. ನಿಮಗೇನಾದರೂ ತುಂಬ ಎಕ್ಸೆಸ್ ಆಫ್ ಹೀಟ್ ಅನಿಸಿದ್ರೆ ಬಾಡಿ ಈ ಬೇಸಿಗೆನಲ್ಲಿ ತುಂಬ ಅಂದರೆ ತುಂಬಾ ಒಳ್ಳೆಯದು. ಹಾಗೆ ರಾಗಿ ಹಾಲು ಮಾತ್ರ ಅಲ್ಲ, ನೀವು ರಾಗಿಯಿಂದ ಮಾಡೋ ಯಾವುದೇ ರೆಸಿಪಿ ಆಗಿರ್ಬೋದು, ಯಾವುದೇ ಅಡುಗೆ ಆಗಿರ್ಬೋದು, ಈ ಟೈಮಲ್ಲಿ ತುಂಬಾ ಒಳ್ಳೆಯದು. ಡೈಲಿ ಒನ್ ಟೈಮ್ ಆದರೂ ರಾಗಿಯಲ್ಲಿ ಮಾಡಿರೋವಂಥ ಫುಡ್ನ ನೀವು ತಗೊಳ್ಳಿ, ಈ ಟೈಮಲ್ಲಿ ತುಂಬ ಅಂದರೆ ತುಂಬ ಒಳ್ಳೆಯದು. ಸೊ ನಾನಿವಾಗ ಎಲ್ಲ ರಾಗಿ ಹಾಲನ್ನ ಚೆನ್ನಾಗಿ ಸೋಸ್ಕೊಂಡಿದ್ದೀನಿ. ಮತ್ತು ನೀವು ಒಂದು ಎರಡು ಮೂರು ಸರಿ ಇದೇ ರೀತಿ ಮತ್ತೆ ರುಬ್ಕೊಂಡು ಅದಕ್ಕೆ ನೀರು ಹಾಕಿ ಸೋಸ್ಕೊಂಡು ಇಟ್ಕೊಳ್ಳಿ, ಯಾಕಂದರೆ ಅದರಲ್ಲಿ ಇನ್ನೂ ರಾಗಿ ಹಾಲಿನ ಅಂಶ ಇರುತ್ತೆ. ಸೊ ರುಬ್ಬಿದಾಗ ಅದು ನಿಮಗೆ ಕ್ಲೀನಾಗಿ ಎಲ್ಲ ಎಕ್ಸ್ಟ್ರಾಕ್ಟ್ ಆಗುತ್ತೆ. ಸೊ ನಾನು ಈ ರೀತಿ ಮತ್ತೆ ಇನ್ನೊಂದು ಸರಿ ರುಬ್ಕೊಂಡು ಈ ರೀತಿ ರಾಗಿ ಹಾಲನ್ನು ಮಾಡ್ಕೊಂಡಿದ್ದೀನಿ. ನನಗೆ ಇದರಲ್ಲಿ ಒಂದು ಮೂರಿಂದ ನಾಲ್ಕು ಗ್ಲಾಸ್ ಆಗುವಷ್ಟು Raagi halu ಒಂದು ಕಪ್ಗೆ ಬಂದಿದೆ. ಸೊ ನೋಡಿ, ಇವಾಗ ನಿಮಗೆ ಬೇಕಾಗಿರೋವಂಥ ಬಿಸಿಲಿಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು ಈ Raagi halu. ನಿಮಗೆ ಯಾವುದೇ ರೀತಿ ಕುದಿಸೋ ಅವಶ್ಯಕತೆ ಇಲ್ಲ ಈ ರಾಗಿ ಹಾಲನ್ನು. ಹಾಗೆ ನೀವು ಇದಕ್ಕೆ ಬೇರೆ ಏನು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೊಳ್ಳೋ ಅವಶ್ಯಕತೆಯೂ ಇಲ್ಲ. ಸೊ ಇದೇ ನಿಮಗೆ ತುಂಬ ಹೆಲ್ದಿಯಾಗಿರುತ್ತೆ. ಸೊ ಸೊ ನೋಡಿದ್ರಲ್ಲ ಹೇಗೆ ಮಾಡೋದು ರಾಗಿ ಹಾಲನ್ನು ಅಂತ. ನೀವು ಮನೆಯಲ್ಲಿ ಇದನ್ನು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನಮ್ಮ ವೀಡಿಯೋಸ್ನ ಇನ್ನು ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ನಮ್ಮ ಚಾನಲ್ನ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you all.